ಮಾಡ್ಬರೋಗು.
ಬೇಡ ಅಂತ. ಸರಿ ತಾನಡಿ.
ಯಾಕೆ? ಏನಕ್ಕೆಲ್ಲ ಕಿತ್ತಾಕ್ತಾ ಇದ್ಯಾ? ಹೇಳ ನನ್ ಸರಿಗೆ ಹೇಳ.
ಬ್ಲೂ ಕಲರ್ ಚೆನ್ನಾಗೈತೆ. ಅವ್ರು ಫಿಟ್ ಮಾಡೋದಾಗ ಒಂದು ವಿಡಿಯೋ ಮಾಡ್ಕೊಬೇಡ, ಅವ್ರು ಹೇಳ್ತಾರೆ, ಅವಾಗ ನಮ್ಗೆ ಈಸಿ ಆಗುತ್ತೆ. ಯಾವ್ದು ಬೇಕು? ಬೇಡವಾ? ಸ್ಮೈಲ್ ಮಾಡವ ಕಂದಮ್ಮ, ನನ್ನ ಮುದ್ದು ಕಂದಮ್ಮ. ಇಲ್ಲಿ ಮುಂದೆ ಇಟ್ಕೊಳಪ್ಪ. ಓ cap. Hi, hello, welcome back to my YouTube channel Yashugowda vlogs. ಎಲ್ಲರೂ ಹೇಗಿದ್ದೀರಾ? ಸಂಜೆಯಿಂದ ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಬೆಳಗ್ಗೆಯಿಂದ ಮಲ್ಕೊಂಡು ಸ್ವಲ್ಪ ರೆಸ್ಟ್ ಮಾಡಿದೆ. ಹಂಗಾಗಿ ಮಧ್ಯಾಹ್ನ ಹಾಸ್ಪಿಟ್ಲಿಗೆಲ್ಲ ಹೋಗಿ ಬಂದ್ನಲ್ಲ, ಹುಷಾರಾಗಿತ್ತು. ಸ್ವಲ್ಪ ಹೊತ್ತು ಹೊರ್ಗಡೆ ಓಡಾಡಿಕೊಂಡು ಯಶುಗೆ ಬೇಬಿ ಕ್ಯಾರಿ ಬ್ಯಾಗ್ ತೊಗೊಂಬರೋಣ ಅಂತೇಳಿ ಹೋಗ್ತಾ ಇದ್ದೀನಿ. ಪಾಪುನಲ್ಲಿ ತೊಗೊಂಡು ಬಂದಿದ್ವಿ, ಅದು ಸ್ವಲ್ಪ ಡ್ಯಾಮೇಜ್ ಆಗಿತ್ತು ಅಂತೇಳಿ ವಾಪಸ್ ಕೊಟ್ಟಿದ್ವಿ. ಇವಾಗ ತುಂಬ ಅವಶ್ಯಕತೆ ಇದೆ ಅಂತ ಹೇಳ್ಬಿಟ್ಟು ತೊಗೊಂಡು ಬರೋಣ ಅಂತೇಳಿ ಶಿವು, ನಾನು, ಯಶು ಹೋಗ್ತಾ ಇದ್ದೀವಿ. ಇನ್ನು ಗಗನು ನನ್ನ ಕೈಲಿ ಆಗೋದಿಲ್ಲ, ಮಲ್ಕೋತೀನಿ, ಸ್ವಲ್ಪ ತಲೆ ನೋಯ್ತೈತೆ ಅಂತೇಳಿ ಮಲ್ಕೊಂಡಿದ್ದ. ಹಂಗಾಗಿ ಅಮ್ಮನೂ ಕೆಲ್ಸಕ್ಕೆ ಹೋಗಿದ್ರು, ಅವ್ರು ಬರೋದ್ರೊಳಗಡೆ ತೊಗೊಂಡು ಬರೋಣ ಅಂತೇಳಿ ಹೊರಡ್ತಾ ಇದ್ದೀವಿ. ಯಶಿಗೆ ಬೇಬಿ ಕ್ಯಾರಿ ಬ್ಯಾಗ್ ತರೋಣ ಅಂತೇಳಿ ಹೋಗ್ತಾ ಇದ್ದೀವಿ ನಾನು ಇವತ್ತು. ಅವಳಿಗೆ ಸ್ವಲ್ಪ ದೊಡ್ಡವಳಾಗ್ತಾಳಲ್ಲ ಇವಾಗ, ಪಾರ್ಕ್ ಎಲ್ಲ ಕರ್ಕೊಂಡು ಹೋಗ್ಬೇಕಂತ ಆಸೆ. ಮತ್ತೆ ಮನೆ ಹತ್ರ ಚಿಕ್ಕ ಮಕ್ಳು ಆಟ ಆಡ್ಲಿಕ್ಕೆ ಬಂದ್ರೆ ತುಂಬಾನೇ ಇಷ್ಟಪಡ್ತಾಳೆ, ಆಟ ಆಡ್ಬೇಕು ಅಂತ ಹೇಳಿ. ನಂಗೆ ಮಾತಾಡಕ್ಕೆ ಬಿಡ್ತಾ ಇಲ್ಲ ಅವಳು.
ಯಶುನೇ ಮಾತಾಡ್ಬೇಕಂತೆ, ಮಾತಾಡ್ಸು.
ನೀನೇ ಮಾತಾಡ್ತೀಯಪ್ಪ? ಮತ್ತೆ ಗಗನ್ನ ಸ್ಕೂಲ್ಗೆಲ್ಲ ಕರ್ಕೊಂಡು ಹೋಗ್ಬೇಕು, ಕರ್ಕೊಂಬಂದ್ ಮನೆ ಕರ್ಕೊಂಡ್ ಬರ್ಬೇಕು. ಮಾತಾಡವ, ನೀನೇ ಮಾತಾಡವ. ಡೈಲಿ ಸಂಜೆ ಹೊತ್ತು ಪಾರ್ಕ್ ಕರ್ಕೊಂಡು ಹೋಗೋಣ ಅಂತೇಳಿ ಕ್ಯಾರಿ ಬ್ಯಾಗ್ ತರಕ್ ಹೋಗ್ತಾ ಇದ್ದೀನಿ ಯಶಿಗೆ. ಅವಳು ಅದ್ರೊಳಗಡೆ ಇರ್ತಾಳ ಇರಲ್ಲೋ ಗೊತ್ತಿಲ್ಲ, ಒಂದ್ ಬಟ್ಟೆ ಹಾಕ್ಸ್ಕೊಳಕ್ಕೆ ಹೇಳ್ತಾಳೆ, ಆದ್ರೂ ತರಕ್ ಹೋಯ್ತಾ ಇದ್ದೀನಿ. ಇಷ್ಟ ದಿನ ಬೇಡ ಅಂತ ಸುಮ್ನಾಗ್ಬಿಟ್ಟಿದೆ. ಪಾಪುನಲ್ಲಿ ತಗೊಂಬಂದಿದ್ವಿ, ಅದು ಸ್ವಲ್ಪ ಡ್ಯಾಮೇಜ್ ಆಗಿತ್ತು ಅಂತ ಹೇಳಿ ವಾಪಸ್ ಕೊಟ್ಟಿದೆ. ಮತ್ತೆ ಏನ್ ಬೇಡ, ಅಮ್ಮ, ಗಗನು, ಶಿವು ಎಲ್ಲ ಇರ್ತಾರಲ್ಲ, ಅವರೇ ಎತ್ಕೋತಾರೆ ಅಂತ ಹೇಳ್ಬಿಟ್ಟು ತಗೊಳೋದೇನ್ ಬೇಡ ಅಂತ ಸುಮ್ನಾಗಿದೆ. ಈ ನಡುವೆ ಗಗನ್ನ ಸ್ಕೂಲ್ ಸೇರ್ಸ್ಕೊಂಡಿದೀವಲ್ಲ, ಹಂಗಾಗಿ ಅವನ್ನ ಕರ್ಕೊಂಡ್ ಹೋಗೋದು, ಕರ್ಕೊಂಡ್ ಬಂದ್ ಬಿಡ್ಬೇಕು. ಸ್ವಲ್ಪ ದೂರ ಇದೆ ಮನೆಗೂ ಸ್ಕೂಲ್ಗೂ. ನಿಯರ್ ಎಲ್ಲಾರು ಇದ್ದಿದ್ರೆ ತಗೋತಿರ್ಲಿಲ್ಲ. ಹಂಗಾಗಿ ಮತ್ತೆ ಇವಳನ್ನ ಪಾರ್ಕ್ ಎಲ್ಲ ಸಂಜೆ ಹೊತ್ತು ಕರ್ಕೊಂಡು ಹೋಗೋಣ ಇನ್ಮೇಲೆ ಅಂತ ಹೇಳಿ ತಗೊಳಕ್ ಹೋಗ್ತಾ ಇದ್ದೀನಿ. ನೋಡ್ಬೇಕು ಅಲ್ಲಿ ಯಾವ ತರ ಪ್ರೈಸ್ ಇದೆ ಎಲ್ಲ ಅಂತ ಹೇಳ್ಬಿಟ್ಟು ನಿಮ್ಗೂ ತೋರಿಸ್ತೀನಿ, ಹೇಳ್ತೀನಿ ತಗೊಂಡ್ ಬಂದ್ಮೇಲೆ ಯಾವ ತರ ತಗೊಂಡೆ, ಯಾವ ಕಲರ್ ತಗೊಂಡೆ, ಯಾವ ತರ ಇದೆ ಅಂತ ಹೇಳ್ಬಿಟ್ಟು.
ಇನ್ನು ಈ ಮಾಲು ನಮ್ಮನೆ ಹತ್ರನೂ ಒಂದಿದೆ. ಅಲ್ಲಿ ಯಾವುದೇ ಥರ ಡಿಸ್ಕೌಂಟ್ ಏನೂ ಇರಲಿಲ್ಲ. ಫಸ್ಟ್ ಕ್ರೈ ಅಂತ ಹೇಳ್ಬಿಟ್ಟು ರಾಯಲ್ ಮಾರ್ಟಿಂದ ಬ್ಯಾಕ್ ಸೈಡ್ ಇದೆ, ಸ್ವಲ್ಪ ಈ ಕಡೆ ಮೇನ್ ರೋಡಲ್ಲೇ ಇದೆ. ನಾವು ಇಲ್ಲಿ ಡಿಸ್ಕೌಂಟ್ ಇತ್ತು ಅಂತ ಹೇಳ್ಬಿಟ್ಟು ಸುಂಕದಕಟ್ಟೆ ಮೇನ್ ರೋಡಿಗೆ ಬಂದಿದ್ದೀವಿ. ಇಲ್ಲಿ ತುಂಬಾ ಚೆನ್ನಾಗಿ ಆಫರ್ ಇದೆ ಅಂತ ಹೇಳಿದ್ರು ಶಿವು, ಇಲ್ಲೇ ನೋಡಿ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಅಲ್ಲೂ ಹೋಗಿದ್ವಿ. ಅಲ್ಲಿ ಯಾಕೋ ಅಷ್ಟು ಇಷ್ಟನೂ ಆಗಲಿಲ್ಲ, ಮತ್ತು 1% ಸಹಿತ ಆಫರ್ ಏನೂ ಇರಲಿಲ್ಲ. ಅವ್ರು ಹೇಳ್ದಷ್ಟೇ ಕೊಡಬೇಕಂತ ಹೇಳಿದ್ರು. ಹಂಗಾಗಿ ಆಫರ್ ಇರೋ ಹತ್ರ ತೊಗೊಳ್ಳೋಣ ಅಂತೇಳಿ ಇಲ್ಲಿಗೆ ಬಂದಿದ್ದೀವಿ. ನೋಡೋಣ ಯಾವ ಥರ ಇದೆ ಅಂತ.
ಗ್ರೇ ಬೇಡ,
ಇಲ್ಲ, ಬ್ಲ್ಯಾಕ್ ಇದೆ. ಬ್ಲ್ಯಾಕ್ ಏನು ಬೇಡ ಅಲ್ವಾ?
ಎರಡೇ ಕಲರ್ ಅಂತ ಇರೋದು.
ಎರಡೇ ಕಲರ್. ಇದು ಬ್ಲೂ.
ಅದು 5 ಇನ್ 1.
ಇದು 5 ಅಂದರೆ ಇದು ರಿಮೂವ್ ಮಾಡಿಕೊಂಡು ಯೂಸ್ ಮಾಡ್ಬೋದು. ಜಸ್ಟ್ ಹಂಗೆ ಯೂಸ್ ಮಾಡಬೇಕು.
ಇದು ಬರೀ ಇದನ್ನ ಬೇಕಾದ್ರೆ ಇದು ಮಾಡ್ಕೋಬೋದು.
ಅಲ್ಲಿ ನೋಡಿದ್ವಲ್ಲ 5 ಇನ್ 1, ಅದ್ರದ್ದು ರಿಮೂವ್ ಮಾಡೋದಿತ್ತು ಎಲ್ಲ.
ಅದು ರಿಮೂವ್ ಮಾಡೋದೈತೆ, ಇದ್ರಲ್ಲಿ ಜಾಸ್ತಿ ಸ್ಪೆಷಾಲಿಟಿ ಬರುತ್ತೆ.
ಹೌದಾ?
ಅದೇ ನೋಡ್ತೀಯಾ? 5.
ಇದೆಲ್ಲ ಬ್ಯಾಗ್ ಥರ ಆಗೋಯ್ತಲ್ವ ಸ್ವಲ್ಪ.
Flat 30% offer.
ಓ, ಕ್ಯಾಪು ಹೊಸದು. ತಿರ್ಗು ಹಿಂದಕ್ಕೆ ಹಂಗೆ. ಹಾಂ, ಮುಂದಕ್ಕೆ ತಿರ್ಗಂಗೆ. ಮುಂದಕ್ಕೆ ಬಾ, ಇನ್ನೂ ಅಲ್ಲಿಗೆ ಹೋಗ್ಬೇಡ.
ಸೈಕಲ್ ಒಂದಲ್ಲ.
ಹ್ಞೂ, ಸೈಕಲ್ ಅದೇ ನಾನು ಹೇಳಿದ್ದು. ಸೈಕಲ್ ಬೇಕಪ್ಪ? ಇದೆ ಸಾಕ? ಸೈಕಲ್ ಬೇಕಾ ಚಿನ್ನ? ನೋಡು, ಚೆನ್ನಾಗೈತೆ ಬಿಡು. ಗ್ರೇ ಕಲರ್ ಏನು ಚೆನ್ನಾಗೈತೆ ಬಿಡು. ಹೋಲಿ, ಗಲೀಜು ಆದ್ರೂ ಅಷ್ಟೇನು ಕಾಣಲ್ಲ. ಮಿರರ್ ಅಲ್ಲ, ಈ ಥರ ನೋಡ್ಕೊ ಬಾ. ಇಲ್ಲಿ ಇಲ್ಲಿ.
ಅದ್ರಲ್ಲಿ ಬೇಕಾದ್ರೆ ಗ್ರೀನ್ ಕಲರ್ ಸಿಗುತ್ತೆ.
ಏಯ್. ಕಂದ ಕಂದ ಕಂದಮ್ಮ, ಸ್ಮೈಲ್ ಮಾಡವ. ಅಲ್ಲೇ ತಿರುಗಿಸ್ಬೋದು ಹ್ಯಾಂಡ್ಲು ನಿನ್ನ ಕೈಯಲ್ಲಿ.
ಬೆಲ್ ಬೆಲ್ಲು.
ಚಿನ್ನ, ಕಂದ ಕಂದ ಕಂದಮ್ಮ, ನನ್ನ ಮುದ್ದು ಕಂದಮ್ಮ, ಸ್ಮೈಲ್ ಮಾಡು ಹಂಗೆ ಜಾಣ. ಹ್ಞೂ, ಚೆನ್ನಾಗೈತೆ ಬಿಡು. ಇದು ಎಷ್ಟಂತೆ ಡಿಸ್ಕೌಂಟ್ ಹೋಗಿ?
3000. ಇದು ಆಲ್ಮೋಸ್ಟ್ 3 ವರ್ಷ ಗಂಟಲು ಓಡಿಸ್ಕೋಬೋದು. ದೊಡ್ಡಳಾದ್ಮೇಲೆ ಪೆಟ್ಲೈತಲ್ಲ, ಇವಳೆ ತುಂಬ್ಕೊಂಡು ಓಡಿಸ್ಕೋಬೋದು. ಬ್ರೇಕ್ ಇಲ್ಲ ಅದಕ್ಕೆ.
ಏಯ್, ಅಲ್ಲಿ ನಾವು ಕೈಯಲ್ಲಿ.
ಕಾಯಲ್ಲ. ಇಲ್ಲ.
ಅವಳೊಬ್ಳಿಗೆ 3 ವರ್ಷ ಆದ್ರೂ ಕೊಡಕ್ಕಾಗಲ್ಲ, ನಾವು ಜೊತೆಲಿ ಇರಲೇಬೇಕು ಅವಳಿಗೆ.
ಬ್ರೇಕ್ ಅಂತಂದ್ರೆ ಕಾಲಲ್ಲಿ ಹಿಂಗೆ ಇಟ್ಕೊತು ಅಂತಂದ್ರೆ ನಿಂತ್ಕೊತದೆ. ವಿತ್ ಬ್ರೇಕ್ ಆಪ್ಷನ್ ಇಲ್ವಲ್ಲ? ಅದೇನು ಪ್ರೈಸ್ ಇದೆ ಅದು?
ಈ ಥರ ಗೊಂಬೆ ಥರ ಆದರೆ ಅಟ್ಲೀಸ್ಟ್ ಅದ್ರ ಮೇಲೆ ಕುತ್ಕೊಂಡು ಆಟ ಆಡೋ ಥರ ಆಟ ಆಡ್ತಾಳಲ್ವ ಅಂತ ನಾನು. ಆಗಲ್ವಾ?
ಇದು ಚಿಕ್ಕ ತೊಳೆದು, ದೊಡ್ಡ ತೊಳೆದು.
ಸ್ವಲ್ಪ ದೊಡ್ಡದೇ ತಗೋ.
ರಿಮೂವ್ ಮಾಡ್ಕೊಂಡು ಇದು ತೊಳ್ಕೊಳ್ಳೋದು. ಇದು ಚಿಕ್ಕದು, ಅವ್ರು ಕೊಟ್ಟಿದ್ದನ್ನ ದೊಡ್ಡದು.
ಏನೋ ಶೆಲ್ ಆಪ್ಷನ್ ಐತೆ.
ಮೊಯ್ಲ್ ಅವ್ರದ್ದು ಪ್ಯಾಂಪರ್ಸ್ ಅಂತಂದ್ನಲ್ಲ, ಇದು ಬೇಬಿ ಹಗ್ಗೀಸ್ ಅವ್ರದ್ದು ಐತೆ. 399ಗೆ 34 ಪ್ಯಾಂಟೀಸು ನೋಡು.
ಇದು ಇವ್ರ ಕಂಪ್ನಿ ಬಿಟ್ಟರೆ ಬೇರೆ ಯಾವುದು ಸಿಗಲ್ಲ.
ಅದೇನೆ ಇದ್ರ ಚೆನ್ನಾಗಿದ್ರೆ ನೋಡಿ ತಗೊಳ್ಳೋಣ ಅಂತ. 12 ಅವರು ರ್ಯಾಷಸ್ ಆಲುವೇರ.
ಇದು ಇದು ತಾನೇ?
ಎಸ್ ಸೈಜು ಇದು, XXL.
XXL. ಇದು M size.
XXL.
L size ನೋಡು.
ಇದು ಎಮ್ಮು, ಇದು ಎಮ್ಮು.
XL.
ಇದು XL. 12 ಪ್ಯಾಂಟೀಸು XL. ಇಲ್ಲಿ ಸೈಕಲ್ ಚೆನ್ನಾಗೈತೆ. ಚೆನ್ನಾಗೈತೆ ಕಲರು.
ಕಲರ್ ನಿನಗೆ ಇಷ್ಟ ಆಯ್ತು?
ನನಗೆ ಇಷ್ಟ ಆಗೈತೆ.
ಎರಡೇ ಕಲರ್ ಇರೋದು. ಸರಿ, ಆಯ್ತು.
ಎಲ್ಲೋಗಿಂತ ಇದೇ ಸ್ವಲ್ಪ ಪರವಾಗಿಲ್ಲ.
ಹಾಂ, ಫಿಟ್ ಮಾಡಿ.
ಇನ್ನು ಯಶುಗೆ ಟಾಯ್ಲೆಟ್ ಮಾಡೋದು ತೊಗೊಳ್ಳೋಣ ಅಂತೇಳಿ ನೋಡಿದ್ವಿ. ಅದು ಅಷ್ಟೊಂದು ಯಾಕೋ ಇಷ್ಟ ಆಗಲಿಲ್ಲ ಮತ್ತು ಚೆನ್ನಾಗೂ ಇರಲಿಲ್ಲ. ನಮಗೆ ಪ್ರೈಸು ಕೂಡ ತುಂಬ ದುಬಾರಿ ಅಂತ ಅನ್ನಿಸ್ತು. ಹಾಗಾಗಿ ಬೇಡ ಅಂತ ಹೇಳ್ಬಿಟ್ಟು ಸೈಕಲ್ಲು ಮತ್ತು ಬೇಬಿ ಕ್ಯಾರಿ ಬ್ಯಾಗ್ ಎರಡೇ ತೊಗೊಳ್ಳೋಣ ಅಂತೇಳಿ ತೊಗೋತಾ ಇದ್ದೀವಿ. ಯೆಲ್ಲೋ ಕಲರ್ನ ಅವರು ಡಿಸ್ಪ್ಲೇಗೆ ಅಂತ ಇಟ್ಟಿದ್ರು. ಇದರೊಳಗಡೆನೇ ಯಶು ತುಂಬಾ ಚೆನ್ನಾಗಿ ಆಟ ಆಡ್ತಿದ್ದಾಳೆ. ಹಂಗಾಗಿ ಇದರಲ್ಲೇ ಆಟ ಆಡಿಸ್ತಾ ಇದ್ದೀನಿ. ನಾವು ಯೆಲ್ಲೋ ಕಲರ್ ಬೇಡ ಅಂತ ಹೇಳ್ಬಿಟ್ಟು ಬ್ಲೂ ಕಲರು ತೊಗೋತಾ ಇದ್ದೀವಿ. ಬ್ಲೂ ಕಲರ್ ತುಂಬಾ ಇಷ್ಟ ಆಯಿತು. ಇಲ್ಲಿ ಜಾಸ್ತಿ ಕಲರ್ ಆಪ್ಷನು ಇರಲೇ ಇಲ್ಲ. ಹಾಗಾಗಿ ಬೇಬಿ ಕ್ಯಾರಿ ಬ್ಯಾಗೂ ಅಷ್ಟೇ ಕಲರ್ ಆಪ್ಷನ್ ಇರಲಿಲ್ಲ. ಹಾಗಾಗಿ ಗ್ರೀನೇ ತೊಗೊಂಡಿದ್ದೀನಿ. ನೋಡ್ತಾ ಇರ್ಬೋದು.
ಇಲ್ಲ, ಹೋಗು ನೀನು, ಪಾರ್ಕ್ ಮಾಡಿ ಬರೋಗು.
ಹ್ಞೂ, ಬೇಡ ಅಂತ. ಸರಿ ತಾನಡಿ.
ಯಾಕೆ, ಏನಕ್ಕೆಲ್ಲ ಕಿತ್ತಾಕ್ತಾ ಇದ್ಯಾ? ಹೇಳ ನನ್ ಸರಿಗೆ ಹೇಳ.
ಬ್ಲೂ ಕಲರ್ ಚೆನ್ನಾಗೈತೆ.
ಹೇಳ ಕೋಪನ.
ಬರುವ ಬೇಡ ಅದು. ಬೇಡ ಬಾ ಅದು.
ಜಾಸ್ತಿನೇ ಇದೆ.
ಅಪ್ಪು, ಯಶು, ಯಶು ಚಿನ್ನ, ಯಶು ಪಾಪ ಮುನ್ಸು ಬೇಜಾರಾಯ್ತೇನ. ನೋಡ್ತಾವಳೆ ಅವ್ರನ್ನೇ, ಬೈದ್ಬಿಟ್ರಲ್ಲ ಅಂತ. ಬೈದ್ರಾ? ಒಂದ್ ಅವಾಜ್ ಹಾಕಪ್ಪ, ಒಂದ್ ಅವಾಜ್ ಹಾಕ್. ಹ್ಞೂ, ಬಾ. ಏ ಯಶು, ಅಕ್ಕ ಅಂತ ಕರಿ. ನಮ್ಮ ಪಾಪು ಪರ್ಸ್ ಕೇಳ್ತೈತೆ, ಕೊಡಪ್ಪ. ಕೊಡಲ್ಲ? ಕರ್ಕೊಂಡು ಹೋಯ್ತೀನಿ ಮನೆಗೆ. ಇಲ್ಲ, ನೀನೇ ಬಂದ್ಬಿಡು ನಮ್ಮ ಮನೆಗೆ.
ರಿಮೋಟ್.
ಅವ್ರು ಫಿಟ್ ಮಾಡೋದಾಗ ಒಂದು ವಿಡಿಯೋ ಮಾಡ್ಕೊಬೇಡ, ಅವ್ರು ಹೇಳ್ತಾರೆ, ಅವಾಗ ನಮ್ಗೆ ಈಸಿ ಆಗುತ್ತೆ ಬಿಚ್ಚಿಡೋಕ್ಕೆಲ್ಲ. ಬ್ಲೂ ಕಲರು ಸ್ವಲ್ಪ ಡ್ಯಾಮೇಜ್ ಆಗಿಬಿಟ್ಟಿತ್ತು, ಹಂಗಾಗಿ ನಾವು ಈ ಕಲರ್ ತೊಗೋತಾ ಇದ್ದೀವಿ. ಇದು ಗ್ರೀನು ಮತ್ತು ಒಂಥರ ಬ್ಲೂ ಥರ ಮಿಕ್ಸ್ ಇದೆ ಎರಡೂ. ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಹಂಗಾಗಿ ಇದನ್ನೇ ಫಿಟ್ ಮಾಡಿಸ್ಕೊಂಬಿಡೋಣ ಇಲ್ಲೇ ಅಂತೇಳಿ ಅವ್ರ ಕೈಲೇ ಫಿಟ್ ಮಾಡಿಸ್ಕೊತಾ ಇದ್ದೀವಿ. ಸ್ವಲ್ಪ ನಾವು ಫಿಟ್ ಮಾಡುವಾಗ ಡ್ಯಾಮೇಜ್ ಏನಾದರೂ ಆದ್ರೂ ವಾಪಸ್ ಇಲ್ಲ ಅಂತ ಹೇಳಿದ್ರು, ಹಂಗಾಗಿ ಅವ್ರ ಕೈಲೇ ಮಾಡಿಸ್ತಾ ಇದ್ದೀವಿ. ಅಯ್ಯೋ ಅಯ್ಯೋ, ಅವಳು ಕೂತಿಂದ. ಉಯ್ಯಲಾಡಪ್ಪ, ಹಿಂದೆಗಡೆ ತೂಗು ಹೋಗಿ ಆಡ್ತಾಳೆ. ಓ ಜೋ ಜೋ ಲಾಲಿ, ಯಶು, ಜೋ ಜೋ ಲಾಲಿ ಕಂದ, ಯಶುವನೆ ಚಿನ್ನ, ಅಪ್ಪುನೆ ಹಬ್ಬ. ಓ, ನೀನೇ ಆಡ್ತಿ, ನೀನೇ ಉಯ್ಯಾಲೆ ಆಡ್ತಿ. ಏನ್ ಖುಷಿ! ಈ ತರ ಮನೆಗೆ ನೇತಾಕೋದು ಕಂಬಿ ಐತಲ್ಲ, ಆ ತರ ಒಂದಿದ್ರೆ ತಗೋ. ಅಲ್ಲಿ ಇವ್ರದ್ದು ಇನ್ನೊಂದ್ ಐತಲ್ಲ, ಅಲ್ಲೇನಾರ ಇದ್ರೆ.
ಅದು ಬರುತ್ತೆ.
ಅವಳೆ.
ಮಾಮೂಲಿ ಹೊರಗಡೆ ಸಿಗ್ತವೆ. ಕಂಬಿ ಎಲ್ಲ ಐತಲ್ಲ ತಗೋಕೆ?
ಐತೆ ಐತೆ, ಒಂದು ಈ ಕಡೆ ರೂಮಲ್ಲಿ ಬಿಟ್ಟವ್ರೆ.
ಮಾಮೂಲಿ ಇದ್ರ ಇರೋದು. ಆ ಡೋರ್ ಹತ್ರ ಐತಲ್ಲ ಅದು.
ಹ್ಞೂ, ಆಟ ಆಡ್ಸುವಾಗ ಹಾಕೋದು, ಆಮೇಲೆ ಬಿಚ್ಚಿಡೋದು. ಈ ಸ್ಪ್ರಿಂಗ್ ಬರ್ತದಲ್ಲ ಒಂದು.
ಸೀರೆ ಸೀರೆ ಕಟ್ಟಿದಿರಲ್ಲ ಅಲ್ಲಿ ತಾನೇ ನೀನ್ ಹೇಳ್ತಾ ಇರೋದು?
ವಾ, ಇಸ್ಕೋ.
ಮಾಮೂಲಿ ಅದು ನೀನ್ ಹೇಳ್ತಾ ಇರೋದು ಇಷ್ಟೇ ಬರ್ತದೆ, ಫುಲ್ ಹಗ್ಗ ಬರ್ತದೆ. ಅದು ಹೊರಗಡೆ ಸಿಗ್ತದೆ.
ಅವಳೇ ಆಡೋದ್ ನೋಡು. ಕಂದ ಕಂದ ಕಂದಮ್ಮ, ನನ್ನ ಮುದ್ದು ಕಂದಮ್ಮ.
ಸ್ಮೈಲ್ ಸ್ಮೈಲ್ ನೋಡಲ್ಲಿ.
ಹಂಗ ಆಡಿ ಆಡಿ ಹೇಳಿದ್ರೆ ಅವಳಿಗೆ ಖುಷಿ ಗೊತ್ತಾ ನಿಂಗೆ?
Smile smile smile.
Yashu, ಇಲ್ಲಿ ಚಿನ್ನ. ಕಂದ ಕಂದ ಕಂದಮ್ಮ, ನನ್ನ ಮುದ್ದು ಕಂದಮ್ಮ. ಇಲ್ಲಿ ಮುಂದೆ ಇಟ್ಕೊಳಪ್ಪ, ಮುಂದೆ ಇಟ್ಕೋ, ಇಲ್ಲಿ ಇಟ್ಕೋ ಹಂಗೆ. ಓ, ನೀಟಾಗಿ ಮಾಡಿಸ್ಕೊತಾ ಇಲ್ಲ ಅವಳು. ನೀ ತಳ್ಬೇಡ, ಕುತ್ಕೋ, ಅದೇ ತಳ್ತದೆ. ಸಿಟ್ಟು. ಮುಗೀತು ಮುಗೀತು.
ಇನ್ನು ಯಶುಗೆ ಡ್ರೆಸ್ ತೊಗೊಳೋಣ ಅಂತ ಹೇಳ್ಬಿಟ್ಟು ಡ್ರೆಸ್ನ ನೋಡ್ತಾ ಇದ್ದೆ. ಡ್ರೆಸ್ ಕಲೆಕ್ಷನ್ ಏನು ಅಷ್ಟು ಚೆನ್ನಾಗಿರಲಿಲ್ಲ, ಎಲ್ಲ ಒಂಥರ ಹಳೆ ಬಟ್ಟೆ ಥರ ಕಾಣಿಸ್ತಾ ಇತ್ತು. ಮತ್ತು ಯಶುಗೆ ಒಂದು ಅಂತ ಬಟ್ಟೆ ಯಾವುದೂ ಇರಲೇ ಇಲ್ಲ. ನನಗೆ ಬಟ್ಟೆ ಏನು ಅಷ್ಟು ಇಷ್ಟ ಆಗಲಿಲ್ಲ. ಪ್ರಾಡಕ್ಟು ತುಂಬಾ ಚೆನ್ನಾಗಿತ್ತು, ಬೇರೆ ಐಟಮ್ಸ್ ಎಲ್ಲ. ಬಟ್ಟೆಗಳು ನಂಗೆ ಅಷ್ಟು ಇಷ್ಟ ಆಗಲಿಲ್ಲ ಅಂತಲೇ ಹೇಳ್ಬೋದು.
ಮತ್ತು ಆಫರು ಕೂಡ ಇರಲಿಲ್ಲ. ಮತ್ತು ಸಿಕ್ಕಾಪಟ್ಟೆ ಬಟ್ಟೆಗೆ ರೇಟ್ ಜಾಸ್ತಿ ಹಾಕ್ಬಿಟ್ಟಿದ್ದಾರೆ, ತುಂಬಾ ಕಾಸ್ಟ್ಲಿ ಅಂತ ಅನಿಸುತ್ತೆ. ನೋಡಲಿಕ್ಕೆಲ್ಲ ಒಂಥರ ಹಳೆ ಡಿಸೈನ್ ಥರ ಇತ್ತು. ಹಂಗಾಗಿ ನಾನು ಬಟ್ಟೆಗಳು ಯಾವುದು ತೊಗೊಳ್ಳಿಲ್ಲ. ಮನೆಯಿಂದ ಹೊರಡಬೇಕಾದ್ರೆ ಒಂದು ಜೊತೆ ಬಟ್ಟೆ ತೊಗೊಳ್ಳೋಣ ಅಂದ್ಕೊಂಡೇ ಹೋಗಿದ್ದೆ. ಯಶುಗೆ ಮುಡಿ ಕೊಡಿಸ್ತೀವಲ್ಲ, ಹಂಗಾಗಿ ಯಾವುದಾದ್ರೂ ಚೆನ್ನಾಗಿರೋದು ಸಿಕ್ಕಿದ್ರೆ ತೊಗೊಂಡು ಬರೋಣ ಅಂತೇಳಿ. ನನಗೆ ಬಟ್ಟೆ ಕಲೆಕ್ಷನ್ ಅಷ್ಟು ಒಂಚೂರು ಇಷ್ಟನೇ ಆಗಲಿಲ್ಲ ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ಮತ್ತು ಸೈಕಲ್ಲು ಮತ್ತು ಕ್ಯಾರಿ ಬ್ಯಾಗ್ ಅಷ್ಟೇ ತೊಗೊಂಡು ಬರ್ತಾಯಿದ್ದೀನಿ. ಬಂದಿಲ್ಲ ನಾನು.
ಇಲ್ಲ, ಇಟ್ಕೊತೀನಿ.
ಯಾವ್ದು ಬೇಕು? ಇದು ಬೇಡವಾ?
ಇದು ನೋಡಿ, ಇದು ಮಾಮೂಲಿ ಸ್ಟ್ರೈಟ್ ಆಗಿ ಕಟ್ಬೇಕು.
ಬಟ್ ಏನು ಗೊತ್ತಾ ಸರ್, ಫುಲ್ಲು ಕೊಟ್ಟಿದೆ, ಹಂಗೂ ಪ್ರೆಸ್ ಮಾಡಿ ಜಾಸ್ತಿ ಇದ್ರೆ ಡ್ಯಾಮೇಜ್ ಆಗುತ್ತೆ ಅದಕ್ಕೋಸ್ಕರ.
ಬೇರೆ ಪೀಸ್ ಅಲ್ಲ.
ನಾವು ಸೈಕಲ್ನ ಅಲ್ಲೇ ಫಿಟ್ ಮಾಡಿಸ್ಕೊಂಡಿದ್ದು ಒಂಥರ ಒಳ್ಳೆಯದೇ ಆಯಿತು ಅಂತಲೇ ಹೇಳ್ಬೋದು. ಇದು ಮುಂದೆಗಡೆ ಚಿಕ್ಕದು ಬುಟ್ಟಿ ಬರುತ್ತಲ್ಲ, ಅದು ಎಕ್ಕಡೆಗೆ ಬೇಕು ಆ ಕಡೆಗೆ ರೊಟೀನ್ ಆಯ್ತಾಯಿತ್ತು, ಒಂದು ಕಡೆ ಇರ್ತಾ ಇರಲಿಲ್ಲ. ಅವ್ರು ಎಷ್ಟೇ ಟೈಟ್ ಮಾಡಿ ಫಿಟ್ ಮಾಡಿದ್ರು ಹಂಗೆ ಒಂದೇ ಕಡೆ ಹೋಗ್ತಾಯಿತ್ತು. ಅವ್ರು ಏನೂ ಆಗೋದಿಲ್ಲ ಅಂತ ಹೇಳಿದ್ರು. ನಾವೇನಾದರೂ ಮನೆಗೆ ತೊಗೊಂಡೋಗಿ ಈ ಥರ ಫಿಟ್ ಮಾಡೋಕ್ಕೋಗಿ ಏನಾದ್ರು ಸ್ವಲ್ಪ ಇದಾಗಿದ್ರು, ಇಲ್ಲ ನೀವೇ ಮನೇಲೇನೋ ಹಾಳು ಮಾಡಿದ್ದೀರಿ ಆ ಥರ ಹೇಳೋರು. ಹಂಗಾಗಿ ಶಿವು ಏನಕ್ಕೂ ಅವರು ರಿಟರ್ನ್ ಇಲ್ಲ ಅಂತ ಹೇಳಿದ್ರಲ್ವ, ಹಂಗಾಗಿ ಅವ್ರ ಹತ್ರನೇ ಫಿಟ್ ಮಾಡಿಸ್ಬಿಟ್ಟು ಎಲ್ಲ ಚೆಕ್ ಮಾಡಿಸ್ತಾ ಇದ್ದಾರೆ. ಹಂಗೂ ಅದು ಸರಿ ಬರಲೇ ಇಲ್ಲ. ಯೆಲ್ಲೋ ಕಲರ್ದು ಮುಂದೆಗಡೆ ಇದನ್ನು ತೆಗೆದ್ಬಿಟ್ಟು ಇದಕ್ಕೆ ಹಾಕೊಟ್ರು. ಸರಿ ಅಂತೇಳಿ ನಾವು ಇವಾಗ ತಗೊಂಡು ಬಿಲ್ಲು ಕೂಡ ಪೇ ಮಾಡಿ ಮತ್ತೆ ಹೋಗ್ತಾಯಿದ್ದೀವಿ ಮನೆಗೆ. ಸೈಕಲ್ಲು ಮತ್ತು ಕ್ಯಾರಿ ಬ್ಯಾಗಿಂದ 6000 ಆಯಿತು ನಮಗೆ. ಪರವಾಗಿಲ್ಲ ಅಂತ ಅನ್ನಿಸ್ತು. ಸೈಕಲ್ಲು ತುಂಬ ಕ್ವಾಲಿಟಿಯಾಗಿದೆ, ತುಂಬಾ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ಇವಾಗ ನಾವು ಕೂಡ ಮನೆಗೆ ತಗೊಂಡು ಹೋಗ್ತಾಯಿದ್ದೀವಿ ಸೈಕಲ್ನು ಮತ್ತು ಕ್ಯಾರಿ ಬ್ಯಾಗ್ ಎರಡೂ. ಇನ್ನು ಮನೆಗೂ ಕೂಡ ತೊಗೊಂಡು ಬಂದು ಸಿಂಪಲಾಗಿ ಒಂದು ಪೂಜೆ ಮಾಡಿಬಿಡೋಣ ಅಂತೇಳಿ ರೆಡಿ ಮಾಡ್ಕೋತಾ ಇದ್ದೀನಿ. ಇನ್ನು ಅಮ್ಮ ಕೂಡ ಬರಬೇಕಾದ್ರೆ ಇವತ್ತು ಗಗನು ಜಿಲೇಬಿ ಬೇಕು ಅಂತ ಹೇಳಿದ್ನಂತೆ ತೊಗೊಂಬಂದಿದ್ರು. ಹಂಗಾಗಿ ನಾನು ಯಾವುದೇ ಥರ ಸ್ವೀಟ್ ಏನು ತೊಗೊಂಬಂದಿರಲಿಲ್ಲ. ಸುಮ್ಮನೆ ಸಿಂಪಲಾಗಿ ಪೂಜೆ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೆ. ಹೆಂಗೋ ಅಮ್ಮ ಸ್ವೀಟ್ ತಂದಿದ್ದಾರಲ್ಲ ಅಂತ ಹೇಳ್ಬಿಟ್ಟು ಅದನ್ನು ಇಟ್ಬಿಟ್ಟು ಸಿಂಪಲಾಗಿ ಪೂಜೆ ಮಾಡ್ತಾಯಿದ್ದೀನಿ. ಯಶುಗೆ ವಾಕರ್ ತೊಗೊಂಬಂದಾಗ ಏನು ಪೂಜೆ ಮಾಡಿರಲಿಲ್ಲ ನಾವು. ಇದಾದರೆ ಹೊರ್ಗಡೆ ಓಡಾಡ್ಸೋದಲ್ವ, ವಾಕರ್ ಆದರೆ ಮನೆ ಒಳಗಡೆನೇ ಇರೋದು. ಹಂಗಾಗಿ ಇದು ರೋಡ್ಗೆಲ್ಲ ತೊಗೊಂಡು ಹೋಗ್ತೀವಲ್ಲ ಅಂತ ಹೇಳ್ಬಿಟ್ಟು ಫಸ್ಟ್ ಟೈಮ್ ತಂದಿರೋದು ಹೆಂಗಾರು ಆಗಲಿ ಅಂತೇಳಿ ತೆಂಗಿನಕಾಯಿ ಹೊಡೆದು ಮತ್ತು ನಿಂಬೆಹಣ್ಣೆಲ್ಲ ಕಟ್ ಮಾಡಿ ಪೂಜೆ ಮಾಡ್ತಾಯಿದ್ದೀನಿ. ಮಕ್ಳಿಗೆ ಫಸ್ಟ್ ಟೈಮ್ ತಂದಿರೋ ವಸ್ತು ಅಲ್ವಾ, ಎಷ್ಟೇ ಆದರೂ ಸ್ವಲ್ಪ ಫಸ್ಟ್ ಟೈಮು ಯಾವುದೇ ಥರ ವೆಹಿಕಲ್ ತೊಗೊಂಡಾಗ ಪೂಜೆ ಮಾಡ್ತೀವಿ. ಹಂಗಾಗಿ ಇದಕ್ಕೂ ಇದು ಒಂದು ವೆಹಿಕಲ್ ಥರನೇ ಅಲ್ವಾ ಅವಳಿಗೆ ಅಂತ ಹೇಳ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ ಸಿಂಪಲ್ಲಾಗೆ. ಇನ್ನು ಕ್ಯಾರಿ ಬ್ಯಾಗ್ ತಂದಿದ್ವಲ್ಲ, ಅದಕ್ಕೇನು ಪೂಜೆ ಯಾವುದೇ ಥರ ಮಾಡಿಲ್ಲ. ಅದಕ್ಕೆಲ್ಲ ಮಾಡಬಾರ್ದು, ಅದು ಬಟ್ಟೆ ಅಲ್ವಾ ಅಂತ ಹೇಳ್ಬಿಟ್ಟು ಬರೀ ಸೈಕಲ್ಗೆ ಮಾತ್ರ ಪೂಜೆ ಮಾಡ್ಕೋತಾ ಇದ್ದೀನಿ. ಇನ್ನು ಯಶು ನೋಡ್ತಾ ಇರ್ಬೋದು, ಪೂಜೆ ಮಾಡೋವರೆಗೂ ಇರ್ತಾನೆ ಇಲ್ಲ, ತುಂಬಾ ಹಠ ಮಾಡ್ತಿದ್ದಾಳೆ ಅದರೊಳಗಡೆ ಕೂತ್ಕೋಬೇಕು ಅಂತ ಹೇಳಿ. ಸೈಕಲ್ನ ತುಂಬಾ ಇಷ್ಟಪಡ್ತಾಳೆ ಅವಳು. ನಮ್ಮ ಮನೆ ಕೆಳಗಡೆಯವರು ತೊಗೊಂಡು ಬಂದಿದ್ದರು. ಡೈಲಿ ಅದನ್ನು ನೋಡಿಕೊಂಡು ಕೂಗೋಳು, ಕಿರ್ಚೋಳು, ನನಗೂ ಬೇಕು ಅಂತ ಹೇಳ್ಬಿಟ್ಟು. ಮಕ್ಕಳು ಯಾವಾಗಲೂ ಆಸೆ ಪಡ್ತಾವಲ್ವ ಈ ಥರ ಎಲ್ಲ. ಅವರವು ದೊಡ್ಡ ದೊಡ್ಡ ಆಸೆಗಳು ಈಡೇರ್ಸೋಕ್ಕಾಗುತ್ತೋ ಇಲ್ವೋ ನಮಗೆ ಗೊತ್ತಿಲ್ಲ. ಈ ಥರ ಚಿಕ್ಕ ಪುಟ್ಟದ್ರಲ್ಲಾರು ಸಂತೋಷ ಪಡೋಣ ಅಂತ ಹೇಳಿ ಕೊಡಿಸಿದ್ದೀನಿ. ಅವಳಿಗೆ ಏನು ಇವಾಗಲೇ ಇದು ಅವಶ್ಯಕತೆ ಇಲ್ಲ, ಏನು ಕೊಡಿಸಿದ್ಯಾ ಅಂತೇಳಿ ಅಮ್ಮ ಬೈತಾಯಿದ್ರು. ನಾನು ಇರಲಿ ಬಿಡಮ್ಮ, ಸ್ವಲ್ಪ ದೊಡ್ಡವಳಾದ್ಮೇಲೆ ಬೇಕಾಗುತ್ತೆ ಅಂತ ಹೇಳಿ, ಮತ್ತು ಆಫರ್ ಕೂಡ ಇತ್ತು ಅಂತೇಳಿ ತೊಗೊಂಬಂದಿದ್ದೀವಿ. ಅವಳು ನೋಡ್ತಾ ಇರ್ಬೋದು ಎಷ್ಟು ಬೇಗ ಹತ್ಬಿಟ್ಟು ಅಲ್ಲೇ ಕುತ್ಕೊಂಡ್ಬಿಟ್ಟಿದ್ದಾಳೆ ಅದ್ರೊಳಗಡೆ. ಇನ್ನು ಯಶುಗೆ ಸ್ವೀಟ್ ತಿನ್ಸೋಣ ಅಂತೇಳಿ ತುಂಬಾ ಟ್ರೈ ಮಾಡ್ತಾಯಿದ್ರು ಅಮ್ಮ. ಅವಳು ಏನು ಮಾಡಿದ್ರು ತಿನ್ನಲೇ ಇಲ್ಲ. ಅವಳು ಸ್ವೀಟ್ ಅಷ್ಟು ತಿನ್ನೋದಿಲ್ಲ, ಯಾವಾಗಲೂ ಖಾರ ತುಂಬಾ ಇಷ್ಟಪಡ್ತಾಳೆ ಅಂತಲೇ ಹೇಳ್ಬೋದು. ನಾನು ನಮ್ಮ ಮನೇಲಿ ಒಬ್ಬಳೇ ಸ್ವೀಟ್ ತಿನ್ನೋದು. ಅಮ್ಮ ಸ್ವಲ್ಪ ಜಿಲೇಬಿನ ಮುರಿದ್ಬಿಟ್ಟು ಬಾಯಿಗೆ ಹಾಕಿದ್ರು. ಅವಳು ಸ್ವಲ್ಪ ವಾಂತಿ ಮಾಡೋ ಥರ ಹೆಂಗೆಂಗೋ ಆ್ಯಕ್ಟಿಂಗ್ ಮಾಡಿಬಿಡ್ತಾಳೆ. ನಾವೇನೋ ಆಗೋಯ್ತೇನಪ್ಪ ಅನ್ಬೇಕು, ಆ ಥರ ಎಲ್ಲ ಅಬ್ಳಿಸೋದು ಆ ಥರ ಎಲ್ಲ ಮಾಡ್ತಾಳೆ. ಹಂಗಾಗಿ ನಾವು ಅವಳಿಗೆ ಖಾರನೇ ಜಾಸ್ತಿ ಕೊಡ್ತೀವಿ. ಮನೇಲಿ ಎಲ್ಲರೂ ಅಷ್ಟೇ ಸ್ವೀಟ್ ಜಾಸ್ತಿ ತಿನ್ನಲ್ಲ, ನಾನು ಒಬ್ಬಳೇ ತಿನ್ನೋದು. ಇನ್ನು ಡ್ರೈ ಫ್ರೂಟ್ಸ್ ಎಲ್ಲ ತೊಗೊಂಡು ಬಂದಿದ್ನಲ್ಲ ಬೆಳಗ್ಗೆ ಬರಬೇಕಾದ್ರೆ, ಅವಳಿಗೆ ರಾಗಿ ಸರಿಗೆ ಹಾಕೋಣ ಅಂತ ಹೇಳ್ಬಿಟ್ಟು ಅದನ್ನು ಸಹಿತ ಚೆಕ್ ಮಾಡ್ಕೋತಾ ಇದ್ದೀನಿ. ಪ್ರಾಡಕ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಈ ಥರ ಕವರಲ್ಲಿ ಪ್ಯಾಕ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನಾವು ಚೆನ್ನಾಗಿರಲ್ಲ ಅಂತ ಅಂದ್ಕೊಳ್ಳೋ ಅಂಥ ಅವಶ್ಯಕತೆ ಏನಿಲ್ಲ. ನಾವು ತುಂಬಾ ತೊಗೊಂಡು ಬರ್ತೀವಿ ಅಲ್ಲಿ ಹೋದಾಗೆಲ್ಲ, ನಮ್ಗೆ ಮಾತ್ರ ತುಂಬಾ ಇಷ್ಟ ಆಗುತ್ತೆ. ಪ್ಯಾಕಿಂಗಲ್ಲಿ ಏನಿದೆ ಅಲ್ವಾ, ಪ್ರಾಡಕ್ಟ್ ಚೆನ್ನಾಗಿದ್ದರೆ ಸಾಕಲ್ವಾ. ಎಷ್ಟೋ ಜನ ಪ್ಯಾಕಿಂಗು ನೋಡಲಿಕ್ಕೆ ತುಂಬಾ ಚೆನ್ನಾಗಿ ಡೆಕೋರೇಷನ್ ಮಾಡಿರ್ತಾರೆ, ಒಳಗಡೆ ಐಟಮ್ಸೇ ಚೆನ್ನಾಗಿರೋದಿಲ್ಲ, ಆ ಥರ ಎಲ್ಲ ಇರುತ್ತೆ. ನಾವು ಹಂಗಾಗಿ ಪ್ಯಾಕಿಂಗ್ ಬಗ್ಗೆ ಏನು ಅಷ್ಟೊಂದು ತಲೆ ಕೆಡಿಸ್ಕೊಳಕ್ಕೆ ಹೋಗೋದಿಲ್ಲ. ಮತ್ತು ಪ್ರೈಸು ಕೂಡ ತುಂಬಾ ಕಡಿಮೆಯಾಗಿ ಹಾಕೊಡ್ತಾರೆ ಅಂತಲೇ ಹೇಳ್ಬೋದು. ಇನ್ನು ಬೇಬಿದು ಕ್ಯಾರಿ ಬ್ಯಾಗ್ ತಂದಿದ್ನಲ್ಲ, ಅದನ್ನು ಸಹಿತ ಶಿವು ಕೈಲಿ ಒಂದ್ಸರಿ ಚೆಕ್ ಮಾಡಿಸ್ಕೊಂಬಿಡೋಣ ಅಂತೇಳಿ ಮಾಡಿಸ್ಕೊತಾ ಇದ್ದೀನಿ. ನನಗೆ ಅದು ಅಷ್ಟಾಗಿ ಗೊತ್ತಿಲ್ಲ ಯಾವ ಥರ ಹೆಂಗೆ ಅಂತ ಹೇಳ್ಬಿಟ್ಟು. ಗಗನ್ಗೆ ನಾನು ಈ ಥರದ್ದೇನೂ ತೊಗೊಂಡಿರಲಿಲ್ಲ. ಆವಾಗ ಹಳ್ಳಿಯಲ್ಲೇ ಇದ್ವಲ್ಲ, ಹಂಗಾಗಿ ಅಲ್ಲಿ ಎತ್ಕೊಳ್ಳೋಕ್ಕೆ ತುಂಬ ಜನ ಇದ್ದರು. ಇವಾಗ ಬೆಂಗಳೂರಲ್ಲಿ ಇದ್ದೀವಲ್ವ, ಇಲ್ಲಿ ಯಾರೂ ಬರೋದಿಲ್ಲ ಸಾಮಾನ್ಯವಾಗಿ ಮಕ್ಳುಗಳನ್ನ ಎತ್ಕೊಳ್ಳೋಕ್ಕೆ. ಅವ್ರವ್ರ ಮನೆ ಕೆಲಸ ಅವ್ರವ್ರಿಗೆ ಇರುತ್ತೆ. ಈಗೆಲ್ಲಾದರೂ ಹೋಗಬೇಕು, ಸಣ್ಣ ಪುಟ್ಟದೊಂದು ಹಾಲು ತರಬೇಕು, ತರಕಾರಿ ತೊಗೊಂಬರ್ಬೇಕು, ಅಕಸ್ಮಾತ್ ಏನೋ ಒಂದು ತರಲೇಬೇಕು ಅಂತ ಅಂದ್ಕೊಂಡಾಗೆಲ್ಲ ನಾನು ಅವ್ರಿವ್ರ ಹತ್ರ ಬಿಟ್ಬಿಟ್ಟು ಹೋಗೋಕ್ಕಾಗೋದಿಲ್ಲ. ಮತ್ತು ಐಟಮ್ಸ್ ಎಲ್ಲ ಇಟ್ಕೊಂಡು ಯಶುನು ಸಹಿತ ಎತ್ಕೊಂಬರೋಕ್ಕಾಗೋದಿಲ್ಲ. ಹಂಗಾಗಿ ಇದು ಸರಿಯಾಗಿ ಹೆಂಗೆ ಯೂಸ್ ಮಾಡೋದು ಅಂತ ನನಗೆ ಅಷ್ಟಾಗಿ ಗೊತ್ತಿಲ್ಲ. ಹಂಗಾಗಿ ಶಿವನ ಕೇಳಿ ಒಂದ್ಸರಿ ಎಲ್ಲ ಯಾವ ಥರ ಅಂತೇಳಿ ತಿಳ್ಕೊಳ್ಳೋಣ ಅಂತೇಳಿ ತೊಗೊಂಡಿದ್ದೀನಿ. ಇದು 9 in 1 ತೊಗೊಂಡಿದ್ದು ನಾವು. ಯಾವ ಥರ ಬೇಕೋ ಆ ಥರ ಎಲ್ಲ ಯೂಸ್ ಮಾಡ್ಬೋದು ಇದನ್ನು. ಇನ್ನು 5 in 1 ಇತ್ತು, ನಮ್ಗೆ ಅದಷ್ಟು ಇಷ್ಟ ಆಗಲಿಲ್ಲ, ಹಂಗಾಗಿ ಇದೇ ತೊಗೊಂಡಿದ್ದೀನಿ.
ಇಲ್ಲಿ ಇದು ಬಿಚ್ಚಾಕಿದ್ರೆ ಇದೊಂದು ಸ್ಟೆಪ್ ಬರುತ್ತೆ, ಬರೀ ಇದು ಮಾತ್ರ ಹಿಂಗೆ ಹಾಕೋಬೋದು. ಹಿಂಗೆ ಹಾಕೊಂಡು ಇದನ್ನ ಕುಂದಿಸ್ಕೊಂಡು ಹೋಗ್ಬೋದು. ತಿರ್ಗಾ ಇದು ಬೇಡ ಅಂತಂದ್ರೆ ಇದು ಇಷ್ಟೊಂದು ಸೆಟ್ ಬರುತ್ತೆ, ಇಲ್ಲಿ ರಿಮೂವ್ ಮಾಡ್ಕೋಬೋದು. ಹಾಂ, ರಿಮೂವ್ ಮಾಡಿ ತೋರಿಸ್ಲಾ? ಇಷ್ಟೇ, ಇಷ್ಟನ್ನು ಬೇಕಾದ್ರೂ ಹಾಕೋಬೋದು, ಇಲ್ಲ ಅಂತಂದ್ರೆ ಇದ್ರ ಜೊತೆಗೆ ಹಾಕೋಬೋದು. ಮತ್ತು ಇದು ಚೆನ್ನಾಗೈತೆ, ಇದು ಮಗು ಕುತ್ಕೊಳ್ಳೋಕ್ಕೆ.
ಹಿಂದೆಗಡೆ ಬೆಲ್ಟು ಮತ್ತೆ ಇದು ಅಡ್ಜಸ್ಟಬಲ್ ಎಲ್ಲ ತೋರು.
ಆಮೇಲೆ ಇದು ಬಿಸಿಲಿಗೆ ಮಗು ಈ ಕಡೆಗೆ ಹಾಕೊಂಡ್ರೆ ತಲೆ ಮೇಲೆ ಹಾಕೋಬೋದು. ಅದಾದಮೇಲೆ ಬಟನ್ಸ್ ಬರುತ್ತೆ ಇದಕ್ಕೆ. ಈಗ ಇಲ್ಲಿ ಸೇಫ್ಟಿ ಇಲ್ಲಿ ಬರುತ್ತೆ, ಮಗು ಕಾಲು ಇದ್ರೊಳಗಡೆ ಹಾಕೊಂಡು ಕುತ್ಕೊಂಡ್ರೆ ಇಲ್ಲಿ ಸೇಫ್ಟಿ ಬರುತ್ತೆ. ಮತ್ತು ಒಂದು ಸೊಂಟದಕ್ಕೆ ಇಲ್ಲಿ ಹಿಂದೆಗಡೆ ಬರುತ್ತೆ.
ಇನ್ನು ಎಲ್ಲ ಶಿವು ನೀಟಾಗಿ ಹೇಳ್ಕೊಟ್ರು. ಗಾಬರಿಯಲ್ಲಿ ಹೆಂಗೆಂಗೋ ಹಾಕೊಂಡು ಹೋಗ್ಬಿಟ್ಟೆ, ಆಮೇಲೆ ಗಾಡಿ ಓಡಿಸ್ಕೊಂಡು ಹೊಂಟೋಗ್ಬಿಟ್ಟು ಮಗು ಬಿದ್ದೋಗ್ಬಿಡುತ್ತೆ. ಇವಾಗ ಸ್ವಲ್ಪ ವೆಯ್ಟ್ ಇದ್ದಾಳಲ್ವ, ಸ್ವಲ್ಪ ದೊಡ್ಡೋಳು ಕೂಡ ಆಗಿದ್ದಾಳೆ. ಸಣ್ಣ ಮಗು ಆಗಿದ್ರೆ ಅಷ್ಟು ವೆಯ್ಟ್ ಇರ್ತಿತ್ತಿಲ್ಲ. ಆಮೇಲೆ ಇವಾಗ ಅವಳು ಸ್ವಲ್ಪ ಆಟ ಮಾಡೋದು ತುಂಬಾ ಜಾಸ್ತಿ ಮಾಡ್ಕೊಂಡ್ಬಿಟ್ಟಿದ್ದಾಳೆ. ಯಾವ್ದಾರ ಮ್ಯೂಸಿಕ್ ಬಂದರೆ ಜೋರಾಗಿ ಕುಣಿಯೋದು, ಡ್ಯಾನ್ಸ್ ಮಾಡೋದು ಹಂಗೆಲ್ಲ ಮಾಡ್ತಾಳೆ. ಮತ್ತು ಹಿಂದೆ ತಿರ್ಗೋದು, ಮತ್ತು ಬ್ಯಾಗ್ನೇ ಕಿತ್ತಿ ಬಿಸಾಕ್ಬಿಡೋದು, ಆ ಥರ ಎಲ್ಲ ಮಾಡ್ತಾಳೆ. ಹಂಗಾಗಿ ಶಿವಗೆ ತುಂಬಾ ಭಯ ಅಂತಲೇ ಹೇಳ್ಬೋದು. ಹಂಗಾಗಿ ನೀಟಾಗೆಲ್ಲ ತೋರಿಸ್ಬಿಟ್ಟು ಯಾವ್ಯಾವ ಥರ ಹಾಕೋಬೇಕು, ಗಾಬರಿ ಎಲ್ಲ ಮೇಲೆ ಹೆಂಗೆಂಗೋ ಹಾಕೊಂಬಿಟ್ಟು ಅಂತೇಳಿ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿಕೊಟ್ರು ಎಲ್ಲನೂ. ಇನ್ನು ನಾವು ಕೂಡ ಊಟ ಮಾಡಿ ಮಲ್ಕೊಳ್ಳೋಣ ಅಂತ ಹೇಳಿ ಹೋಗ್ತಾಯಿದ್ವಿ. ಗಗನ್ಗೆ ತುಂಬಾ ಚಳಿ ಜ್ವರ ಬಂದ್ಬಿಟ್ಟು ಗಡಗಡ ಅಂತ ನಡುಗ್ತಾ ಇದ್ದ. ಹಂಗಾಗಿ ಹಾಸ್ಪಿಟ್ಲಿಗೂ ಕರ್ಕೊಂಬಂದಿದ್ದೀವಿ, ನೋಡೋಣ ಅಂತ.
ಸರ್, ಇವನಿಗೆ ಜ್ವರ ಬಂದ್ಬಿಟ್ಟಿದೆ ಇವಾಗ ಸಂಜೆಯಿಂದ. ನೆಗಡಿ ಕೆಮ್ಮಿತ್ತು ಒಂದು ವಾರದಿಂದ,
ಬಂದ ಬಂದ.
ಇವಾಗ ಫುಲ್ಲು ಚಳಿ ಚಳಿ ಜ್ವರ ಅಂತ.
ಇನ್ನು ಗಗನ್ಗೆ ಒಂದು ವೀಕಿಂದ ನೆಗಡಿ ಕೆಮ್ಮಿತ್ತು ಅಷ್ಟೇ, ಜ್ವರ ಏನು ಬಂದಿರಲಿಲ್ಲ. ಸಂಜೆ ನಾವು ಕ್ಯಾರಿ ಬ್ಯಾಗ್ ತರಕ್ಕೆ ಹೋಗೋಣಕ್ಕ, ನಾನು ಮಲ್ಕೊಂಡಿರ್ತೀನಿ, ತಲೆನೋವು, ನೀವು ಹೋಗಿದ್ದು ಬನ್ನಿ ಅಂತ ಹೇಳಿದ. ಅಲ್ಲಿಂದ ಬರೋದ್ರೊಳಗಡೆ ತುಂಬಾ ಜ್ವರ ಬಂದ್ಬಿಟ್ಟಿತ್ತು ಅವನಿಗೆ. ಹಂಗಾಗಿ ಟ್ಯಾಬ್ಲೆಟ್ಸ್ ಕೂಡ ಕೊಟ್ಟಿದ್ವಿ. ಅವನಿಗೆ ಅದು ಯಾಕೋ ಸೆಟ್ಟಾಗಿಲ್ಲ ಅಂತ ಕಾಣುತ್ತೆ. ತಿರ್ಗನೆ ತುಂಬ ಚಳಿ ಜ್ವರ ಅಂತೇಳಿ ಇದು ಮಾಡ್ತಾಯಿದ್ದ. ಹಂಗಾಗಿ ಹಾಸ್ಪಿಟ್ಲಿಗೆ ಕರ್ಕೊಂಬಂದು ತೋರ್ಸೋಣ ಅಂತೇಳಿ ಕರ್ಕೊಂಬಂದಿದ್ವಿ. ನಮ್ಮ ಮನೇಲಿ ಒಬ್ಬರಾಯ್ತಲೇ ಒಬ್ರಿಗೆ ಹುಷಾರಿಲ್ದಂಗೆ ಆಗ್ತಾನೇ ಇದೆ ಈ ನಡುವೆ ಅಂತೂ. ಫಸ್ಟು ಯಶುಗಾಯಿತು, ಆಮೇಲೆ ನನಗಾಯಿತು, ಇವಾಗ ಗಗನ್ಗಾಯಿತು, ಆಮೇಲೆ ಇವಾಗ ಶಿವಗೆ ಬೇರೆ ಜ್ವರ ಬಂದಿದೆ ಅಂತ ಹೇಳ್ತಾಯಿದ್ರು. ಹಂಗೇನೆ ಒಬ್ರಿಗಾಯ್ತಲೇ ಒಬ್ರಿಗೆ ಬರ್ತಾನೆ ಇದೆ ಇವಾಗ. ಈ ವೆದರ್ಗೆ ಇದೇ ಥರ ಅಂತ ಅನಿಸುತ್ತೆ.
ಜಾಸ್ತಿ ಇದಮ್ಮ ಜ್ವರ, 102 ಇದೆ.
ಹಾಂ, ಈಗ ಜಸ್ಟು ಒಂದು 5:30ಯಿಂದ ಶುರುವಾಯಿತು, ಸ್ವಲ್ಪ ಸ್ವಲ್ಪನೇ ಬರ್ತಾಯಿತ್ತು. ಈಗ 7:30ಯಿಂದನ 7:30ಯಿಂದ ಮಲ್ಕಂಡ ಜ್ವರ ಅಂದ್ಬಿಟ್ಟು.
ಚಳಿ ಆಗ್ತದೆ.
ಹ್ಞೂ, ಚಳಿ ಆಗ್ತದಂತೆ. 2-3 ಬೆಡ್ಶೀಟ್ ಹಾಕಿದೆ. ನೀರ್ದು ಸರಿಯಾಗಿ ಕುಡಿಯಲ್ಲ ಸರ್, ಅದೊಂದೇ ಪ್ರಾಬ್ಲಮ್. ತಿಂಗಳ ತಿಂಗಳ ಇದೆ, ಒಂದು ತಿಂಗಳು ಒಂದ್ಸಲಿ ಜ್ವರ ಬರ್ತದೆ ಅವನಿಗೆ ಹಿಂಗೆ.
ಇವತ್ತಿನ ವ್ಲಾಗು ಇಷ್ಟೇ ಫ್ರೆಂಡ್ಸ್. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ದಯವಿಟ್ಟು ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತೇಳಿ ಕೇಳ್ಕೊತಾ ಇದ್ದೀನಿ. Bye friends.